ನಮಸ್ಕಾರ ಸ್ನೇಹಿತರೆ, ಇವತ್ತು ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಎಲ್ಲ ವಿಡಿಯೋ ಶೂಟಿಂಗಿಗೆಲ್ಲ ಕುರ್ತೀಸ್ ಯೂಸ್ ಮಾಡ್ತೀನಿ. ಕೆಲವು ಸಲ ಜೀನ್ಸ್ ಜೊತೆ ಟಾಪ್ಸ್ಗಳನ್ನು ಸಹ ಯೂಸ್ ಮಾಡ್ತೀನಿ. ಸ್ವಲ್ಪ ಶಾಪಿಂಗ್ ಇತ್ತು, ಮೇ ಬಿ ಲೇಡೀಸ್ಗೆಲ್ಲ ಇದರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅಂದ್ಬಿಟ್ಟು ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಹಾಸನಲ್ಲಿ ನಾನು ಹೋಗ್ತಾ ಇರೋ ಶಾಪ್ ನೇಮ್ ಬಂದ್ಬಿಟ್ಟು ಜನಕ್ ಎಂಟರ್ಪ್ರೈಸಸ್ ಅಂತ. ನಾನು ಮುಂದೆ ಹೋದಾಗ ಸಂಪೂರ್ಣವಾಗಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾನಿವಾಗ ಆನ್ ಸ್ಪಾಟ್ ಬಂದಿದ್ದೀನಿ. ಈ ಅಡ್ರೆಸ್ ಎಲ್ಲಿದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಇದು ಹಾಸನದ ಸಬ್ ರಿಜಿಸ್ಟರ್ ಆಫೀಸ್ ರೋಡ್ ಏನಿದೆಯಲ್ಲ, ಇದೇ ರೋಡು. ಹೀಗೆ ಮುಂದೆ ಹೋದರೆ ನಿಮಗೆ ಮಾಸ್ಟರ್ ಕಾಲೇಜ್ ಸಿಗುತ್ತೆ. ನಾನು ಬಂದಿರುವಂಥ ಶಾಪ್ ನೇಮ್ ಬಂದ್ಬಿಟ್ಟು ನೀವು ನೋಡ್ತಿರ್ಬೋದು, ಜನಕ ಎಂಟರ್ಪ್ರೈಸಸ್ ಬ್ರ್ಯಾಂಡೆಡ್ ಸೇಲ್ ಅಂದ್ಬಿಟ್ಟು. ಈ ಒಂದು ಬಿಲ್ಡಿಂಗ್ ಯಾವುದು ಗೊತ್ತಾ? ಕ್ಷೀರಾ ರೆಸಿಡೆನ್ಸಿ ಅಂತ ಇದೆ. ಈ ಒಂದು ಬಿಲ್ಡಿಂಗ್ನಲ್ಲಿ ಕೆಳಭಾಗದಲ್ಲಿ ಈ ಒಂದು ಶಾಪನ್ನು ನೋಡ್ಬೋದು. ಇವಾಗ ಶಾಪ್ಗೆ ಹೋಗ್ತಾ ಇದ್ದೀನಿ ನಾನು. ಯಾವ ಥರ ಎಲ್ಲ ಕಲೆಕ್ಷನ್ಸ್ ಇದೆ ನೋಡೋಣ, ಪರ್ಚೇಸ್ ಮಾಡೋಣ, ಹಾಗೆ ನಿಮಗೂ ತೋರ್ಸೋಣ ಅಂದ್ಬಿಟ್ಟು. ಸೊ ಹೀಗೆ ನೋಡಿ, ಗ್ರೌಂಡ್ ಫ್ಲೋರಲ್ಲಿ ಇದೆ ಶಾಪು. ಇದೆ ಸ್ನೇಹಿತರೆ ಶಾಪು. ಬನ್ನಿ ನೋಡೋಣ ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂದ್ಬಿಟ್ಟು. Hi madam.
ನಮಸ್ಕಾರ. ನಮ್ಮ ಶಾಪ್ ನೇಮ್ ಬಂದು ಜನಕ್ ಎಂಟರ್ಪ್ರೈಸಸ್ ಅಂತ. ತ್ರಿವೇಣಿ ಮೇಡಮ್ ವ್ಲಾಗ್ಸ್ನ ನಾನು ತುಂಬಾ ನೋಡ್ತಾ ಇರ್ತೀನಿ.
Thank you.
So ಅವ್ರು ಇವತ್ತು ನಮ್ಮ ಶಾಪಿಗೆ ವಿಸಿಟ್ ಮಾಡಿದ್ದಾರೆ. ಕೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಯಾವ್ದಾವ್ದು ಕಲೆಕ್ಷನ್ಸ್ ಇದೆ ನನಗೂ ತೋರಿಸಿ, ನಾನು ವೀಕ್ಷಕರಿಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು. ನನಗೆ ತೋರ್ಸಕ್ಕೇನು ತೊಂದರೆ ಇಲ್ಲ, ಅವ್ರ ಜೊತೆ ನಿಮಗೂ ಕೂಡ ತೋರಿಸ್ತೀನಿ. ಶಾಪಿಂದು ನಮ್ಮ ಕಾನ್ಸೆಪ್ಟ್ ಬಂದ್ಬಿಟ್ಟು ಎಲ್ಲ ಹೋಲ್ಸೇಲ್ ಪ್ರೈಸು. ಸೊ ನೀವೆಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ನೀವು ಬೈ ಮಾಡ್ಬೋದು ಬಂದ್ರೆ. ಸೊ ನಾನು ನಿಮಗೆಲ್ಲನೂ ತೋರಿಸ್ತಾ ಹೋಗ್ತೀನಿ.
ಓಕೆ ಸ್ನೇಹಿತರೆ, ಒಳಗಡೆ ಬಂದರೆ ಗ್ರೌಂಡ್ ಫ್ಲೋರಲ್ಲಿ ಇರತಕ್ಕಂತಹ ಈ ಒಂದು ಶಾಪ್ನಲ್ಲಿ ಕೆಳಭಾಗದಲ್ಲಿ ಎಲ್ಲವನ್ನ ನೀಟಾಗಿ ಅರೇಂಜನ್ನು ಮಾಡಿದ್ದಾರೆ. ಸೊ ಫಸ್ಟ್ಗೆ ಬಂದರೆ ನಮಗೆ ಲೇಡೀಸ್ ಕೌಂಟರ್ ಸಿಗುತ್ತೆ, ತದನಂತರ ಜೆಂಟ್ಸ್ ಕೌಂಟರ್ ಕೂಡ ಸಿಗುತ್ತೆ. ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂದ್ಬಿಟ್ಟು ಅವರೇ ತೋರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ.
ನಾನು ನಿಮಗೆ ಮೊದಲು ಕುರ್ತೀಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಲೇಡೀಸಿಗೆ ಎಷ್ಟೇ ಇದ್ರೂ ಕುರ್ತೀಸ್ ಅಂತೂ ಮೋಸ್ಟ್ ಅಟ್ರಾಕ್ಟಿವ್ ಅಂತ ನನ್ಗೆ ಅನ್ಸುತ್ತೆ. ಸೊ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ 350ಯಿಂದ ಕುರ್ತೀಸ್ ಸ್ಟಾರ್ಟ್ ಆಗುತ್ತೆ. ನೀವು ಆವಾಸ ಬ್ರ್ಯಾಂಡ್ ಏನೇನು ನೋಡ್ತೀರಾ, ನಮ್ಮಲ್ಲಿ ಆವಾಸ ಬ್ರ್ಯಾಂಡು ನಿಮಗೆ 350ಯಿಂದ ಸಿಗುತ್ತೆ. 350ಯಿಂದ ನಮ್ಮಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ 750ನೇ ಹೈಯೆಸ್ಟ್ ಪ್ರೈಸು. ನಾನು ನಿಮಗೆ ಕುರ್ತೀಸ್ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಓಕೆ.
ನಿಮಗೆ ಕಲೆಕ್ಷನ್ಸ್ ಬಗ್ಗೆ ನೀವು ಮಾತಾಡಂಗೆ ಇಲ್ಲ. ಕಲೆಕ್ಷನ್ಸು, ಡಿಸೈನ್ಸು ಎಲ್ಲ ಬ್ರ್ಯಾಂಡೆಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಮ್ಮ ಶಾಪಲ್ಲಿ ಒಂದು 4ರಿಂದ 5 ವೆರೈಟಿ ಬ್ರ್ಯಾಂಡ್ಸಲ್ಲಿ ಕುರ್ತೀಸ್ ಸಿಗುತ್ತೆ. ನಾನು ಯಾವ ಬ್ರ್ಯಾಂಡ್ ಅಂತ ನಿಮಗೆ ಮೆನ್ಷನ್ ಮಾಡಲ್ಲ, ಯಾಕೆಂದರೆ ಶಾಪಿಗೆ ನೀವೇ ಬನ್ನಿ, ನಿಮ್ಗೆ ಯಾವ್ದ್ಯಾವ್ದು ಸಿಗುತ್ತೆ ಅಂತ ಹೇಳ್ಬಿಟ್ಟು ನೀವೇ ಮುಟ್ಟಿ ಫೀಲ್ ಮಾಡಿ, ನೀವು ಕ್ಲಾತ್ ಯಾವ ಥರ ಇದೆ, ಯಾವ ಬ್ರ್ಯಾಂಡು, ಪ್ರೈಸ್ ಎಷ್ಟು ಅಂತ ಹೇಳ್ಬಿಟ್ಟು ನೀವೇ ನೋಡಿ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಇದು ಪ್ಯೂರ್ ಕಾಟನ್ ಆ್ಯಕ್ಚುಲಿ. ನಿಮಗೆ 999 MRP ಇರೋದು, ಬಟ್ ನಮ್ಮಲ್ಲಿ ಸಿಗ್ತಾ ಇರೋದು ಓನ್ಲಿ 500 ರುಪೀಸಿಗೆ ಈ ಕುರ್ತಿ ಸಿಗ್ತಾ ಇದೆ. ಎಕ್ಸೆಸ್ ಅಲ್ಲಿ ಈ ಕುರ್ತಿ ಇದೆ.
ಓಕೆ.
ಬಟ್ ಈ ಕುರ್ತಿ ನಿಮಗೆ ಎಮ್ ಅಲ್ಲಿ ಬೇಕು, ಎಲ್ ಅಲ್ಲಿ ಬೇಕು ಅಂದ್ರೆ ಸಿಗಲ್ಲ, ಒಂದೇ ಪೀಸು. ಇವಾಗೆಲ್ಲ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಇದು ಒಂದು 4 ಪೀಸ್ ಇರುತ್ತೆ, ನಾನು ಹಾಕೊಳ್ತೀನಿ, ಇನ್ನೊಬ್ರು ಹಾಕೊಳ್ತಾರೆ, ಅದೊಂಥರ ಯೂನಿಫಾರ್ಮಿಟಿ ಆಗುತ್ತೆ ಅಂತ. ಸೊ ಕುರ್ತೀಸಲ್ಲಿ ನಮ್ಮ ಶಾಪಿಗೆ ಬಂದರೆ ನಿಮ್ಗೆ ಆ ಥರ ಅನ್ಸಲ್ಲ, ಏಕೆಂದರೆ ನೀವು ಹಾಕಿದ್ದನ್ನ ಇನ್ನೊಬ್ರು ಹಾಕೊಳಕ್ಕಾಗಲ್ಲ. ಸೊ ನಮ್ಮಲ್ಲೆಲ್ಲ ಒಂದೊಂದು ಸಿಂಗಲ್ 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 ಪೀಸಸ್ಗೆ ನಾವು ಪ್ರಿಫರ್ ಜಾಸ್ತಿ ಮಾಡಿರೋದ್ರಿಂದ ನೀವು ಆರಾಮಾಗಿ ಕುರ್ತಿನ ಬಂದು ಪರ್ಚೇಸ್ ಮಾಡ್ಬೋದು.
ಓಕೆ, ಇದೊಂದು ನೋಡಿ, ಪಿಸ್ತಾ ಗ್ರೀನ್ ಇದೆ ಫ್ಯಾಬ್ರಿಕ್. ನಾನು ಕೂಡ ಟಚ್ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿದೆ. ಈ ಥರದ್ದೆಲ್ಲ ಕುರ್ತೀಸು ಬೇಸಿಗೆ ಕಾಲಕ್ಕೆಲ್ಲ ಲೇಡೀಸ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇದೆ ನನಗೆ. ನಾನೇ ಚೂಸ್ ಮಾಡ್ತೀನಿ. ಸೊ ಅದನ್ನು ಅವರು ಇವಾಗ ತೋರಿಸ್ತಾರೆ.
ಇದು ಸಿಲ್ಕ್ ಮೆಟೀರಿಯಲ್ಲು, ಇದು fusion brand silk material.
okay,
ಇದು ಓನ್ಲಿ 350.
ಓ ಚೆನ್ನಾಗಿದೆ ಮೆಟೀರಿಯಲ್.
ನಿಮಗೆ ಸಿಲ್ಕಲ್ಲೂ ಸಿಗುತ್ತೆ, ಕಾಟನಲ್ಲೂ ಸಿಗುತ್ತೆ, ಕೆಲವೊಂದು ಲೆನಿನ್ ಕ್ಲಾತಲ್ಲೂ ಇದೆ. ಸೊ ಎಲ್ಲ ವೆರೈಟೀಸು ನಿಮಗೆ ಫ್ಯಾಬ್ರಿಕಲ್ಲೂ ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ.
ಓಕೆ, ಇದೊಂದು ಕ್ರೀಮ್ ತೆಗಿತೀರಾ? ಓಕೆ, ವಾವ್, ನೋಡಿ ನನ್ನ ಸೆಲೆಕ್ಷನ್ ಹೆಂಗಿದೆ ಅಂತ.
<laughs>
ಚೆನ್ನಾಗಿದೆ ಅಲ್ವಾ ಇದು? ವಾವ್, ಚೆನ್ನಾಗಿದೆ. ಅಂಬ್ರಲ್ಲಾ ಟೈಪ್ ಏನೋ ಡಿಸೈನ್ಸ್ ಇದೆ ಅಲ್ಲ?
ಅಂಬ್ರೆಲಾ ಟೈಪು ನಿಮಗೆ ಸ್ವಲ್ಪ ಲೂಸ್ ಆದರೆ ಥ್ರೆಡ್ಡಿಂಗ್ ಸಿಸ್ಟಮ್ ಕೂಡ ಇದೆ.
ಓಕೆ
ಲೂಸ್ ಆದರೆ ಇದು ಥ್ರೆಡ್ ಮಾಡ್ಕೊಂಡ್ರೆ ಫಿಟ್ಟಿಂಗ್ ಬಂದ್ಬಿಡುತ್ತೆ ಇದು ಆಟೋಮೆಟಿಕ್ ಆಗಿ.
ಓಕೆ,
ಇದು ಎಮ್ ಸೈಜು,
ಇದು ಚೆನ್ನಾಗಿದೆ. ಏನು ರೇಟ್ ಇದು?
ಇದು 555. MRP ಬಂದು 1899, ಬಟ್ ನಮ್ಮಲ್ಲಿ ನಿಮಗೆ 555 ಸಿಗ್ತಾ ಇದೆ.
ಓಕೆ ಓಕೆ,
ಇವಾಗೆಲ್ಲ ಟ್ರೆಂಡ್ ಆಲಿಯಾ ಕಟ್ ಓಡ್ತಾ ಇರೋದು. ಸೊ ನಮ್ಮದು ಆಲಿಯಾ ಕಟ್ಟಲ್ಲೂ ನಿಮಗೆ ಕುರ್ತಿ ಸಿಗುತ್ತೆ.
ಹಾಂ ಹೌದಲ್ಲ.
ಇದು ಸ್ವಲ್ಪ ಪ್ರೈಸು ಸ್ವಲ್ಪ ಜಾಸ್ತಿ ಇದೆ, ಅಂದರೆ ತುಂಬ ಏನಿಲ್ಲ.
ಹ್ಞೂ,
ಇದೆಲ್ಲ ನಿಮಗೆ ಒಂದು 900 1000ಗೆಲ್ಲ ಸಿಗುತ್ತೆ.
ಫುಲ್ ಸೆಟ್ಟು ಟಾಪ್ ಅಷ್ಟೇನಾ?
Only kurti, only kurti.
ಕುರ್ತಿಗಷ್ಟೇ.
But ಇದು ಫ್ಯಾಬ್ರಿಕ್ ಬಂದ್ಬಿಟ್ಟು ಮಸ್ಲಿನ್ ಸಿಲ್ಕು, ಹಾಗಾಗಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇದೆ.
ಓಕೆ, ಕಲರ್ ಆಪ್ಷನ್ಸ್ ಉಂಟಾ?
ಹಾಂ, ರೆಡ್ ಇದೆ, ಇದರಲ್ಲೂ ಗ್ರೀನ್ ಇದೆ. M, L, XL, XXL, XXXL ತನಕನೂ ಇದಿದೆ.
ಓಕೆ, ಟ್ರೆಂಡಿಂಗ್ ಅಲ್ವಾ ಇದು ಇವಾಗ?
ಎಲ್ಲ ಟ್ರೆಂಡಿಂಗ್ ಇವಾಗ.
ಓಕೆ, ಚೆನ್ನಾಗಿದೆ ಇದನ್ನು.
ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಮೂವಿಂಗ್ ಇರೋದೇ ಫ್ರೀ ಸೈಜ್ ಕುರ್ತೀಸು. ನಮ್ಮಲ್ಲಿ ಸೆಟ್ಸು ಇದೆ, ಕುರ್ತೀಸು ಇದೆ. ಸೊ ನಿಮಗೆಲ್ಲ ಕಲೆಕ್ಷನ್ಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ.
ಓಕೆ
ಪ್ಲಸ್ ಸೈಜಸ್ವರೆಗೂ ನಮ್ಮ ಶಾಪಲ್ಲಿ ಕಲೆಕ್ಷನ್ಸ್ ತುಂಬ ಯೂನಿಕ್ ಆಗಿದೆ. ಮತ್ತೆ ಕೆಲವರೆಲ್ಲ ಎಷ್ಟು ದಪ್ಪ ಇದ್ರೂ ಕೂಡ ಸ್ವಲ್ಪ ಫ್ಯಾನ್ಸಿಯಾಗಿರ್ತಾರೆ. ಸೊ ಅವರಿಗೆ ಫ್ಯಾನ್ಸಿಯಾಗೂ ಇರುತ್ತೆ.
ಓಕೆ,
ಇನ್ನು ಕೆಲವರೆಲ್ಲ ಇಲ್ಲ ನನಗೆ ಅಂಬ್ರೆಲ್ಲ ಬೇಡ, ನನಗೆ ಸ್ಟ್ರೈಟ್ ಕಟ್ ಇದ್ರೇ ನಾನು ದಪ್ಪ ಕಾಣಿಸಲ್ಲ ಅಂತಾರೆ.
ಹ್ಞೂ,
ಅವರಿಗೆ ಇದು ಸ್ಟ್ರೈಟ್ ಕಟ್ ಕುರ್ತಿ.
ಇದೆಲ್ಲ ಪ್ರೈಸ್ ಎಲ್ಲ ಏನು ರೇಂಜಲ್ಲಿದೆ?
ಇದೆಲ್ಲ 655.
655.
ಸ್ವಲ್ಪ ಫ್ಯಾಬ್ರಿಕ್ ಎಲ್ಲ ಜಾಸ್ತಿ ತಗೊಳ್ಳೋದ್ರಿಂದ ಇದು ನೋಡಿ, ಇದು ತುಂಬ ಫ್ಯಾನ್ಸಿಯಾಗಿದೆ ಐಟಮು.
ಹ್ಞೂ, ಓಕೆ, ಇದು ಚೆನ್ನಾಗಿದೆ, ತೋರಿಸ್ತಾ ಇದ್ದಾರೆ.
ಹಾಂ, ನನಗೆ ಯಾವಾಗಲೂ ಸ್ವಲ್ಪ ಬ್ಲ್ಯಾಕ್ ಇಷ್ಟ, ಹಾಗಾಗಿ ಇದು ತುಂಬ ಚೆನ್ನಾಗಿದೆ.
ಓಕೆ, ನನಗೂ ಕೂಡ. ಓಕೆ, ಹಾಂ,
ಫ್ಯಾಬ್ರಿಕ್ ನೀವು ಟಚ್ ಮಾಡಿ, ಇದು ಲೆನಿನ್ ಮೆಟೀರಿಯಲ್. ಇದು ಸ್ವಲ್ಪ ಒಂದು ವಾಶ್ ಆದಮೇಲೆ ತುಂಬ ಸಾಫ್ಟ್ ಬರುತ್ತೆ, ವಾಶ್ ಆದಮೇಲೆ ಸಾಫ್ಟ್ ಬರುತ್ತೆ.
ಹ್ಞೂ, ಬರುತ್ತಾ? ಓಕೆ, ಇದೆಲ್ಲ ಫ್ರೀ sizes.
ಇದೆಲ್ಲ ಫ್ರೀ ಸೈಜಸ್ಸು ನಿಮಗೆ 655 only.
Okay okay okay,
ಇದು ನೋಡಿ ಸಾಫ್ಟಾಗಿದೆ ಮೆಟೀರಿಯಲ್ಲು,
ಹಾಂ
ವಿತ್ ಪಾಕೆಟು ಇದೆ.
ಹಾಂ,
ಫಂಕ್ಷನ್ ವೇರ್ಗೂ ನೀವು ಯೂಸ್ ಮಾಡ್ಬೋದು, ಫ್ರೀ ಸೈಜ್ ಅವರು. ಆ ಥರ ನಮ್ಮ ಹತ್ರ ಕುರ್ತೀಸು ಕೂಡ ಇದೆ.
ನಿಮಗೆ ಎಲ್ಲನೂ ನೋಡಬೇಕು ಅಂದರೆ ಖಂಡಿತ ಶಾಪಿಗೆ ವಿಸಿಟ್ ಮಾಡಿ <laughs> ಒಂದ್ಸಲ.
ಓಕೆ ಓಕೆ, ಬರ್ತಾರೆ ಖಂಡಿತ.
ನೀವು ವೆಸ್ಟರ್ನ್ ವೇರ್ಸ್ ನೋಡ್ಬೋದು. ವೆಸ್ಟರ್ನ್ ವೇರ್ಸ್ ಎಲ್ಲೇ ಹೋದ್ರೂ ನೀವು 900 ಮೇಲೆ ಇರುತ್ತೆ. ನಮ್ಮ ಹತ್ರ ತುಂಬ ವೆಸ್ಟರ್ನ್ ವೇರ್ಸೇ ಜಾಸ್ತಿ ಇರೋದು.
ಓಕೆ
ನಮ್ಮ ಹತ್ರ ಇಲ್ಲಿ ಸಿಗ್ತಾ ಇರೋದು ಓನ್ಲಿ 655.
ಓಕೆ
ಎಷ್ಟೇ ನಿಮ್ಗೆ MRP ಇರ್ಬೋದು. ಇದು ನೋಡಿ, 2299, ಆಲ್ಮೋಸ್ಟ್ 2300 ರೂಪಾಯಿ ನಿಮಗೆ MRP ಇದೆ.
ಓಕೆ
ಇದು ನಮ್ಮ ಹತ್ರ ನಿಮಗೆ ಸಿಗ್ತಾ ಇರೋದು ಓನ್ಲಿ 655 ರೂಪಾಯಿಗೆ ಅಷ್ಟೇ.
ಓಕೆ.
ನೀವು ಇದೊಂದೇ ಅಂತಲ್ಲ, ನೀವು ಎನಿ ವೆಸ್ಟರ್ನ್ ವೇರ್ ಯಾವುದಾದ್ರೂ ತಗೊಳ್ಳಿ,
ಹ್ಞೂ.
655 ಅಷ್ಟೇ.
ಸೊ ಈ ಥರದ್ದೆಲ್ಲ ಮನೆಯಲ್ಲೆಲ್ಲ ಹಾಕೋದಕ್ಕೆಲ್ಲ ಕಂಫರ್ಟ್ ಇದೆ ಅಲ್ಲ?
ಹೌದು, ಇದು ನೋಡಿ ಡೆನಿಮಲ್ಲಿ
ಹಾಂ, ಓಕೆ. ಸೊ ನನಗೆ ಇದು ಒಂದು ಇಷ್ಟ ಆಗಿದೆ ಸ್ನೇಹಿತರೆ. ನಾನು ಬಂದ ತಕ್ಷಣ ನೋಡಿದೆ ಇದನ್ನು.
ಕಲೆಕ್ಷನ್ಸ್ ಅಂತೂ ತುಂಬ ಯೂನಿಕ್ ಆಗಿದೆ.
ಇದು ಸೂಪರ್ ಇದೆ. <laughs> ಓಕೆ.
ನನಗೆ ಬ್ಲ್ಯಾಕ್ ಇಷ್ಟ ಅಂತ ಎಲ್ಲ ಬ್ಲ್ಯಾಕೇ ಬರ್ತಾ ಇದೆ.
ವಾ.
ನೀವು ಸಿಂಗಲ್ ಸ್ಟ್ರೈಪ್ದು ಅಂದ್ರೂ ಸಿಂಗಲ್ ಸ್ಟ್ರೈಪ್ದು ಕೂಡ ಇದೆ.
ಹಾಂ ಹಾಂ.
ಇದು ಕೋಲ್ಡ್ ಶೋಲ್ಡರ್ ಟೈಪ್ ಬರುತ್ತೆ.
ಓಕೆ.
ಆಗಲೇ ಹೇಳ್ದಂಗೆ ಪ್ರೈಸು ಕೂಡ ತುಂಬ ಕಮ್ಮಿ.
ವಾವ್, ಇದೂ ಚೆನ್ನಾಗಿದೆ. ಕಾಲೇಜ್ ಗರ್ಲ್ಸ್ಗೆ ತುಂಬಾ ಸೂಟಬಲ್ ಅನಿಸ್ತಾ ಇದೆ.
ಹಾಂ
3/4 ಇದೆ, ಚೆನ್ನಾಗಿದೆ ಇದು.
ಹಾಂ, ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಬಟ್ ನನ್ನ ಸೈಜ್ ಇಲ್ಲ. ಸ್ಲೀವ್ಸ್ ನೋಡಿ,
ಓಕೆ
ಇಲ್ಲಿ ಹಿಂದೆ ಈ ಥರ ಸಿಂಗಲ್ ಸ್ಟ್ರೈಪ್ ಥರ, ಇಲ್ಲಿ ಸ್ವಲ್ಪ ಸ್ಲೀವ್ಸು, ಇಲ್ಲಿ ಸ್ವಲ್ಪ ಬಲೂನ್ ಡಿಸೈನು, ಇಲ್ಲಿ ಫೋಲ್ಡ್ ಆಗಿದೆ, ಇಲ್ಲಿ ಎಲಾಸ್ಟಿಕ್ ಇದೆ, ಸ್ಟ್ರೆಚಬಲು ಮತ್ತು ಇಲ್ಲಿ ಅಡ್ಜಸ್ಟಬಲು.
ಓಕೆ, ಚೆನ್ನಾಗಿದೆ. ಹಾಂ. ಓಕೆ ಓಕೆ. ಹಾಂ.
ಸಿಂಗಲ್ ಸ್ಟ್ರೈಪು, ಸ್ವಲ್ಪ ಲೆಂತಿ ಬರುತ್ತೆ, ಪಾರ್ಟಿ ವೇರು.
ವಾವ್, ಸಾಕಾಗಿದೆ. ಹ್ಞೂ ಹ್ಞೂ, ಚೆನ್ನಾಗಿದೆ. ಫ್ರೀ ಸೈಜ್ ಉಂಟಲ್ಲ ಇದು?
ಹಾಂ, free size, dark colour, maroon, ಇದು ಎಲ್ ಸೈಜು.
ಹ್ಞೂ. Okay okay. ಎಲ್ಲಿದೆಯಾ?
ಹಾಂ, ಇದು ಡಂಗ್ರಿ ಟೈಪು.
ಓಕೆ
ಇಲ್ಲಿ ಇದಕ್ಕೆ ವಿತ್ ಬೆಲ್ಟ್ ಟೈಪ್ ಡಿಸೈನ್ ಕೂಡ ಬಂದಿದೆ, ಫುಲ್ ಸ್ಲೀವ್ಸು.
ಓಕೆ. ಸೊ ನೆಕ್ಸ್ಟ್ ಯಾವ ಥರ ಎಲ್ಲ ಕಲೆಕ್ಷನ್ ಇದೆ ಲೇಡೀಸ್ಗೆ?
ನಮ್ಮ ಶಾಪಿಗೆ ಬಂದರೆ ನೀವು ಒಂದೇ ವೆರೈಟಿ ಅಂತೂ ನೋಡೋಕ್ಕಾಗಲ್ಲ, ಯಾಕೆಂದರೆ ಸೆಟ್ಸಿಂದ, ಕುರ್ತೀಸಿಂದ, ಡಂಗ್ರೀಸಿಂದ, ಆಮೇಲೆ ಡೆನಿಮ್ ಶಾರ್ಟ್ಸಿಂದ, jeans, tops, night wears, co-ord set ಎಲ್ಲ ಕೂಡ ನಿಮಗೆ ಅವೈಲೇಬಲ್ ಇದೆ.
ಹ್ಞೂ.
ನಾನಿವಾಗ ನಿಮಗೆ ಡಂಗ್ರೀಸ್ ತೋರಿಸ್ತಾ ಹೋಗ್ತೀನಿ ನೋಡಿ.
ಓಕೆ.
ಜೀನ್ಸ್ ಡಂಗ್ರೀಸ್ ಹಾಂ ಎಲ್ಲ.
ಜೀನ್ಸ್ ಮೆಟೀರಿಯಲ್ಲ?
ಸೊ ಸಾಮಾನ್ಯ ಡಂಗ್ರೀಸ್ ಅಂತಂದರೆ ಎಲ್ಲ ಸ್ವಲ್ಪ ಡೆನಿಮಲ್ಲೇ ಇಷ್ಟಪಡೋದು ಜಾಸ್ತಿ.
ಓಕೆ
ಸೊ ನಿಮಗೆ ಇಲ್ಲಿ ಲೆದರಲ್ಲಿ ಇಲ್ಲಿ ಸ್ಟ್ರೈಪ್ಸ್ ಬಂದಿದೆ.
ಓಕೆ
ಸೊ ನಿಮಗೆ ಮುಂದೆ ಎರಡು ಪಾಕೆಟ್ ಇದೆ, ಬಟನ್ಸ್ ಇದೆ, ಬ್ಯಾಕ್ ಸೈಡು ಕೂಡ ಎರಡು ಪಾಕೆಟ್ ಇದೆ.
ಓಕೆ.
ನಿಮಗೆ ಇದೆಲ್ಲ ಓನ್ಲಿ 550. ವೆರೈಟೀಸ್ ತುಂಬ ಇದೆ.
ಹ್ಞೂ, ಇದು ಚೆನ್ನಾಗಿದೆ.
ಡಾರ್ಕ್ ಬ್ಲೂ. ಸೊ ವೆರೈಟೀಸ್ ತುಂಬ ಇದೆ.
ಹಾಂ, ಚೆನ್ನಾಗಿದೆ ಅಲ್ಲ ಇದು?
ಹಾಂ,
ಚೆನ್ನಾಗಿದೆ
ಆರಾಮಾಗಿ ಟ್ರಿಪ್ಪಿಗೆಲ್ಲ ಹಾಕೋಬೋದು, ಚೆನ್ನಾಗಿರುತ್ತೆ.
ಅಲ್ವಾ? ಚೆನ್ನಾಗಿದೆ ಇದು.
ವೈಟಲ್ಲೂ ಕೂಡ ಇದೆ.
ಇದು ಸಖತ್ತಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿದೆ ಕಲೆಕ್ಷನ್ಸು, ಕೆಳಗಡೆ ಹಾಕಿದ್ದಾರೆ.
ಹ್ಞೂ ಹ್ಞೂ ಇದೆಲ್ಲ ನಿಮಗೆ ಓನ್ಲಿ 550.
ಹೌದಾ?
ಹಾಂ, ಡೆನಿಮ್ ಶಾರ್ಟ್ಸು ನಿಮಗೆಲ್ಲ ಓನ್ಲಿ 550.
ಓಕೆ ಓಕೆ.
ಲೆಂತು ಸ್ವಲ್ಪ ನೀ ಲೆಂತ್ ತನಕನೂ ಇದೆ, ಶಾರ್ಟು ಇದೆ.
ಹ್ಞೂ ಹ್ಞೂ
ನಿಮಗೆ ಯಾವ್ಯಾವ ಲೆಂತ್ ಬೇಕು ಅಂದರೆ, ಕೆಲವರೆಲ್ಲ ಶಾರ್ಟ್ ಬೇಕು ಅಂತಾರೆ, ಕೆಲವ್ರು ನೀ ಲೆಂತ್ ಬೇಕು ಅಂತಾರೆ, ಎಲ್ಲ ಥರ.
ಹ್ಞೂ ಹ್ಞೂ. ನೀ ಲೆಂತ್ವರೆಗೂ ಸಿಗುತ್ತಲ್ಲ?
ಹಾಂ, ನೀ ಲೆಂತ್ವರೆಗೂ ನಿಮಗೆ ಶಾರ್ಟ್ಸ್ ಸಿಗುತ್ತೆ, ಡೆನಿಮ್ ಶಾರ್ಟ್ಸು.
ಓಕೆ.
ನಾನು ನಿಮಗೆ ಇದೇನು ತೋರಿಸ್ತಾ ಇದ್ದೀನಿ, ಇದು 2 ಪೀಸ್ ಸೆಟ್, ಅಂದರೆ ಒಂದು ಟಾಪು ಮತ್ತು ಒಂದು ಬಾಟಮು ಬರುತ್ತೆ.
ಓಕೆ.
ಇದು ನೋಡಿ, ಇದು ಓನ್ಲಿ ನಿಮಗೆ 600.
ಓಕೆ.
ನಿಮಗೆ ಇದೇ ವೆರೈಟಿನಲ್ಲಿ 18 ಕಲರ್ ಸಿಗುತ್ತೆ ಮತ್ತು 18 ಡಿಸೈನ್ಸ್ ಸಿಗುತ್ತೆ. ಈಗ 18 ತೋರ್ಸೋಕ್ಕಾಗಲ್ಲ.
ಓಕೆ.
ಸೊ ಹಾಗಾಗಿ ಇದರಲ್ಲಿ ನಮಗೆ 18 ವೆರೈಟಿ ಸಿಗುತ್ತೆ ನಿಮಗೆ.
ಓಕೆ.
ಕಾಟನ್ನು ನೋಡಿ, ಫೀಲ್ ಮಾಡಿ.
ಫ್ಯಾಬ್ರಿಕ್.
ಒಂದು ವಾಶ್ ಆದಮೇಲೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಕಾಟನ್ನು.
ಚೆನ್ನಾಗಿದೆ.
ಹಾಂ, ಇದು ಮಸ್ಲಿನ್ ಸಿಲ್ಕಲ್ಲಿ ಬರುತ್ತೆ, 2 ಪೀಸ್ ಸೆಟ್ಟು.
ಓಕೆ.
ನೀವು ಇದನ್ನು ಸ್ವಲ್ಪ ಆಚೆ ಸೈಡು ಎಲ್ಲಾದರೂ ಒಂದೊಂದು ಸಿಂಪಲ್ ಸಿಂಪಲ್ ಫಂಕ್ಷನಿಗೂ ಕೂಡ ವೇರ್ ಮಾಡ್ಬೋದು.
ಓಕೆ.
ಇದು ನಿಮಗೆ ಬಂದುಬಿಟ್ಟು 900 ರುಪೀಸು.
ಓಕೆ.
900ಗೆ ಬರ್ತಾ ಇದೆ. ಇದರಲ್ಲಿ ಕೂಡ 3 ಕಲರ್ ಇದೆ.
ಓಕೆ. ಮೆಟೀರಿಯಲ್ ಇದು?
ಇದು ರಯನ್ ಮೆಟೀರಿಯಲ್.
ಓಕೆ, ಸಾಫ್ಟ್ ಇದೆ.
ಸೊ ಹಾಂ, Muslin silk, pure muslin.
okay. Okay. ಇದೆ.
ಇದು ನೋಡಿ, ನಿಮಗೆ ಪಟಿಯಾಲ ಬಾಟಮ್ ಬಂದಿದೆ ಇದಕ್ಕೆ.
ಓಕೆ.
ಪಟಿಯಾಲ ಬಾಟಮ್ ಬಂದಿದೆ, ತುಂಬ ಚೆನ್ನಾಗಿದೆ.
ಹೌದು, ಕಲರು ಅಷ್ಟೇ.
ಹಾಂ, ಇದು ವರ್ಕ್ ನೋಡಿ, ಥ್ರೆಡ್ ವರ್ಕು. ಮತ್ತು ನೀವು ಇದು ಮಣಿ ಬರುತ್ತಲ್ಲ, ಇದಕ್ಕೆ ಏನಂತಾರೆ, ಬೀಡ್ಸ್.
ಬೀಡ್ಸ್ ಅಂತಾರೆ. ಹಾಂ.
ಈ ಬೀಡ್ಸ್ ವರ್ಕು, ಬ್ಲ್ಯಾಕ್ ಮತ್ತು ವೈಟಲ್ಲಿ ಬೀಡ್ಸ್ ವರ್ಕ್ ಇದೆ, ಮತ್ತು ಚಿಮ್ಣಿ ವರ್ಕ್ ಇದೆ, ಮತ್ತು ಥ್ರೆಡ್ ವರ್ಕ್ ಇದೆ.
ಓಕೆ. ಓಕೆ.
ತುಂಬ ಚೆನ್ನಾಗಿದೆ. ಇದು ಬಾಟಮು, ಸಿಗರ್ ಬಾಟಮು. ಇವಾಗೆಲ್ಲ ಲೈಕ್ ಮಾಡೋದೇ ಸಿಗರ್ ಬಾಟಮು.
ಓಕೆ.
ನೋಡಿ ದುಪ್ಪಟ್ಟ
ಹ್ಞೂ.
ತುಂಬ ರಿಚ್ ಆಗಿದೆ.
ಅಲ್ವಾ?
ಹಾಂ, ಬಾರ್ಡ್ರ್ ವರ್ಕ್ ಕೂಡ ಇದೆ. ಇವಾಗೆಲ್ಲ ನಾಯ್ರಾ ಆಲಿಯಾನೇ ಟ್ರೆಂಡ್. ಇದು ನಾಯ್ರಾ ಬೇರೆ ಪ್ಯಾಟರ್ನ್, ಇದು straight cut, but high V neck ಇವಾಗ ಟ್ರೆಂಡ್.
ಇದು okay. ಹ್ಞೂ.
ಇದಕ್ಕೆ ಬಾಟಮ್ ಬಂದ್ಬಿಟ್ಟು ಪ್ಯೂರ್ ಮಸ್ಲಿನಲ್ಲೇ ಸಿಗರ್ ಬಾಟಮು.
ಓಕೆ.
ದುಪ್ಪಟ್ಟ ಬಂದ್ಬಿಟ್ಟು, ಬಟ್ ಇದು ನೆಟೆಡಲ್ಲಿ ಬಂದಿದೆ ಅಷ್ಟೇನೆ, ಸ್ವಲ್ಪ ಒಂದು ಸ್ವಲ್ಪ.
ಹಾಂ ಸ್ನೇಹಿತರೆ, ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ ಇದಂತೂ.
ಹಾಂ,
Cotton material, soft cotton material. Prints ಕೂಡ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂದ್ಬಿಟ್ಟು. ರಾಮ ಗ್ರೀನ್ ಪ್ರಿಂಟ್ ಮಧ್ಯೆ ಬಂದಿರೋದು. ಇಲ್ಲಿ ಬಾರ್ಡ್ರಲ್ಲೆಲ್ಲ ಈ ರೀತಿ ಇದೆ ನೋಡಿ.
ಸಿಗರ್ ಬಾಟಮ್ ಬಂದಿದೆ ಇದು ಕೂಡ. ಇದೆಲ್ಲ 1600 ರೇಂಜು.
ಹೌದಾ?
ಇದು 1600.
Okay.
ಇದು ಸ್ವಲ್ಪ ಹೈಯರ್ ಎಂಡ್ ಅಷ್ಟೇ, 2.5 ಆಗುತ್ತೆ.
ಓಕೆ.
ಇದೊಂದು 2 ಆಗುತ್ತೆ ಇದು.
ಓಕೆ.
ಸೊ ನಮ್ಮದು ಹೈಯರ್ ಎಂಡಲ್ಲಿ ಹೋದರೆ ನಮ್ಮ ಶಾಪಲ್ಲಿ 2600 ರೂಪಾಯಿನೇ ಹೈಯೆಸ್ಟ್ ಪ್ರೈಸು. ಅದ್ರಗಿನ್ನ ಜಾಸ್ತಿ ಪ್ರೈಸಲ್ಲಿ ನಮ್ಮ ಹತ್ರ ಡ್ರೆಸ್ ಇಲ್ಲ, ಅದನ್ನು ಹೇಳ್ತೀನಿ. 600ರಿಂದ ಸ್ಟಾರ್ಟ್ ಆಗಿಬಿಟ್ಟು 2600 ಹೈಯೆಸ್ಟ್ ಪ್ರೈಸ್. ನಮ್ಮಲ್ಲಿ ನಿಮಗೆ ಜೀನ್ಸ್ ಕೂಡ ಸಿಗುತ್ತೆ. ಸೊ ಎಷ್ಟಕ್ಕೆ ಅಂತ ಕೇಳಿದ್ರೆ ಓನ್ಲಿ 550 ರುಪೀಸಿಗೆ ಜೀನ್ಸ್ ಇದೆ. ನಿಮಗೆ ಬ್ರಾಂಡೆಡ್ನ ಓನ್ಲಿ 550 ಕೊಡ್ತಾ ಇದ್ದೀವಿ. ನೀವು ನೋಡ್ಬೋದು, ಇದೆಲ್ಲ ನಿಮಗೆ ಓನ್ಲಿ 550. ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿದವರೆಲ್ಲ ಜೀನ್ಸ್ ತುಂಬ ಮೂವಿಂಗ್ ಇದೆ ನಮ್ಮ ಹತ್ರ.
ಓಕೆ, 550ನಾ?
550 ಓನ್ಲಿ.
ಓಕೆ.
ಅಂದರೆ ಸ್ವಲ್ಪ ಇವಾಗೆಲ್ಲ ಟ್ರೆಂಡ್ ಬ್ಯಾಗಿ ಪ್ಯಾಂಟ್ಸು ಇದೆ ನಮ್ಮ ಹತ್ರ, ಅದನ್ನು ಕೂಡ ತೋರಿಸ್ತೀನಿ.
ಓಕೆ.
ಅದು ಕೂಡ ನಿಮಗೆ ತುಂಬ ಕಮ್ಮಿ ಪ್ರೈಸಲ್ಲೇ ಇದೆ ನಮ್ಮ ಹತ್ರ.
ಕ್ಲಾತ್ ಸ್ವಲ್ಪ ಸಾಫ್ಟ್ ಆಗಿದೆ ಅಲ್ಲ ಇದು?
ಹಾಂ, ಸೈಜಸ್ ಬಂದು 26ಇಂದ 550ಯಲ್ಲಿ 36 ತನಕನೂ ನಮ್ಮಲ್ಲಿ ಅವೈಲೇಬಲ್ ಇದೆ ಮೇಡಮ್.
ಹಾಂ, ಓಕೆ. ಹಾಂ. ಹ್ಞೂ.
ಇದು ಔಟ್ ಸೈಡು ಆರಾಮಾಗಿ ಹಾಕ್ಬೋದು.
ಓಕೆ.
ಡಬಲ್ ಪಾಕೆಟ್ ಇದೆ, ಈಗಿನ ಸ್ಟೈಲಲ್ಲಿದೆ, ಮತ್ತು ಹಿಂದೆ ಟ್ಯಾಗ್ ಕೂಡ ಇದೆ.
ಹಾಂ ಹಾಂ. ಓಕೆ.
ಇದೆಲ್ಲ ತುಂಬ ಕಮ್ಮಿ ಪ್ರೈಸ್, ಓನ್ಲಿ 350.
ಹಾಂ, ತುಂಬ ಸಾಫ್ಟ್ ಇದೆ.
ತುಂಬಾ ಸಾಫ್ಟ್ ಇದೆ. ಓಕೆ ಓಕೆ
ಇದೊಂದು ಮಾತ್ರ ಬಂದು 655. ಹಾಂ, ಇದು ಮಾತ್ರ 350.
655 ಆಗುತ್ತೆ.
ಇವಾಗೆಲ್ಲ trendy baggy jeans, torn jeans. Tone ಸ್ವಲ್ಪ ಕಮ್ಮಿ ಆದ್ರೂ ಇವಾಗೆಲ್ಲ ಮಾಮ್ ಕಟ್ ಅಂತಾರಲ್ಲ, ಮಾಮ್ ಕಟ್ಟು, ಬ್ಯಾಗಿ ಜೀನ್ಸು.
ಹಾಂ ಹ್ಞೂ
ಸೊ ಇದು ನಮ್ಮಲ್ಲಿ 26ರಿಂದ 36 ಸೈಜ್ ತನಕನೂ ಸಿಗುತ್ತೆ. ಓನ್ಲಿ ನಿಮಗೆ 850 ರೂಪಾಯಿ ಅಷ್ಟೇ ಜೀನ್ಸ್ ಪ್ರೈಸು.
ಓಕೆ, ಸಾಫ್ಟಾಗಿದೆ.
ಇದು ನೋಡಿ ಬ್ರ್ಯಾಂಡು,
ಓಕೆ
ಲೀ ಕೂಪರ್ ಇದು ಬ್ರ್ಯಾಂಡು.
ಓಕೆ
ಸೊ ನೀವು ಬ್ರ್ಯಾಂಡೆಡೇ ನಮ್ಮ ಹತ್ರ ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ.
ಓಕೆ
ಮಾಮ್ ಕಟ್ಟು. ನಮ್ಮಲ್ಲಿ ಜೀನ್ಸ್ ಜೊತೆಗೆ ಟಾಪ್ಸು ಕೂಡ ಸಿಗುತ್ತೆ. ಇದು ಕ್ರಾಪ್ ಟಾಪು. ಇದು ಪ್ರೈಸ್ ಬಂದು ಓನ್ಲಿ 395. ನಮ್ಮಲ್ಲಿ ಬಂದರೆ ಜೀನ್ಸ್ ಟಾಪು 395ಇಂದ 450ನೇ ಹೈಯೆಸ್ಟ್ ಪ್ರೈಸು. ಅದ್ರಗಿಂತ ಜಾಸ್ತಿ ಪ್ರೈಸ್ ಇಲ್ಲ ನಮ್ಮಲ್ಲಿ.
ಓಕೆ
ಬ್ರ್ಯಾಂಡೆಡು ಕೂಡ ನಿಮಗೆ ಪ್ರೈಸು ಕೂಡ ಕಮ್ಮಿ ಇದೆ. ಕ್ರಾಪ್ ಟಾಪ್ಸು ಸಿಗುತ್ತೆ, ಮತ್ತು ಲೆಂತಿ ಟಾಪ್ಸು ಕೂಡ ಸಿಗುತ್ತೆ. ನಿಮಗೆ ಯಾವ ಥರ ಬೇಕು ಆ ಥರ ಟಾಪ್ಸು ನಮ್ಮಲ್ಲಿ ಸಿಗುತ್ತೆ. ಎಲ್ಲು, XL, XXL ಆ ಸೈಜ್ವರೆಗೂ ಕೂಡ ನಮ್ಮಲ್ಲಿ ಟಾಪ್ಸ್ ಸಿಗುತ್ತೆ. ಸ್ಲೀವ್ಲೆಸ್ ಕೂಡ ಇದೆ. ಸೊ ಎಲ್ಲ ವೆರೈಟಿ ಕ್ರಾಪ್ ಟಾಪ್ಸು ಸಿಗುತ್ತೆ.
okay
ಇಲ್ಲಿ ಸ್ವಲ್ಪ ಲೂಸ್ ಲೂಸ್ ಥರ ಶೋಲ್ಡರ್ ಡೌನ್ ಬಂದು ಈ ವೆರೈಟಿನೂ ಸಿಗುತ್ತೆ.
ಓಕೆ,
ಮತ್ತು ನಿಮಗೆ ಡೆನಿಮ್ ಜಾಕೆಟಲ್ಲೂ ಕೂಡ ಸಿಗುತ್ತೆ.
ಚೆನ್ನಾಗಿದೆ ಇದೊಂದು.
ಹಾಂ, ಇದೆಲ್ಲ ನಿಮಗೆ 655.
ಏನು ರೇಟ್ ಇದೆಲ್ಲ price?
ಹಾಂ, ಬಟ್ ಎಲ್ಲ ಬ್ರಾಂಡೆಡೇ.
655.
ನೀವು MRP ನೋಡಿದ್ರೆ 2199, 2199.
Okay okay ಹ್ಞೂ
ಬಟ್ ನಮ್ಮ ಹತ್ರ ನಿಮಗೆ 650 ರೂಪಾಯಿಗೆ ಸಿಗುತ್ತೆ ಇದು ಜಾಕೆಟ್ಸು.
ಓಕೆ ಹ್ಞೂ ಹ್ಞೂ
ನಿಮಗೆ ಸ್ಲೀವ್ಲೆಸ್ಸು ಸಿಗುತ್ತೆ, ವಿತ್ ಸ್ಲೀವ್ಸು ಸಿಗುತ್ತೆ. ಕಲರ್ಸ್ ಆಪ್ಷನ್ಸು ಕೂಡ ಇದೆ. ಯೆಲ್ಲೋ ಕಲರು ಇದೆ, ಡೆನಿಮಲ್ಲೂ ಇದೆ.
ಹ್ಞೂ
ಅಂದರೆ ಈ ಥರ ಜಾಕೆಟ್ಸು ಕೂಡ ಇದೆ. ಇದೊಂಥರ ವೆಲ್ವೆಟ್ ಟೈಪು.
ಇದೆಲ್ಲ ಏನು ರೇಟು?
ಇದು ಸೇಮ್ ಪ್ರೈಸೇ 650. ಇದೆಲ್ಲ ನಿಮಗೆ ಉಡಿಸ್ ಟೈಪಲ್ಲಿ ಬರುತ್ತೆ. ವಿತ್ ಕ್ಯಾಪು ಬರುತ್ತೆ, ವಿತೌಟ್ ಕ್ಯಾಪು ಬರುತ್ತೆ, ವಿತ್ ಜಿಪ್ಪು ಬರುತ್ತೆ, ವಿತೌಟ್ ಜಿಪ್ಪು ಬರುತ್ತೆ. ಇದೆಲ್ಲ Flying Machine brand, only 650.
ಓಕೆ Okay, ಇದು ಚೆನ್ನಾಗಿದೆ. ಒಳ್ಳೊಳ್ಳೆ ಕಲೆಕ್ಷನ್ ಇಟ್ಟಿದ್ದೀರಲ್ಲ ಮೇಡಮ್.
<laughs> ಹೈಯರ್ ಎಂಡಲ್ಲಿ ಹೋದ್ರೂ ಡ್ರೆಸ್ಸಸ್ಸಲ್ಲಿ ಕಾರ್ಡ್ ಸೆಟ್ ಎಲ್ಲ ಇವಾಗ ಟ್ರೆಂಡ್ ಇದೆ. ಸೊ ನಮ್ಮ ಹತ್ರ ಕಾರ್ಡ್ ಸೆಟ್ ಕೂಡ ಇದೆ. ಇದೆಲ್ಲ ಓನ್ಲಿ 450 ರುಪೀಸು.
ಓಕೆ
ಇದು ಸ್ವಲ್ಪ ಕ್ರಾಪ್ ಟಾಪ್ ಬರುತ್ತೆ, ಲೂಸ್ ಲೂಸ್ ಬರುತ್ತೆ ಟಾಪು.
okay
ಇದರಲ್ಲಿ ತುಂಬ ಕಲರ್ಸ್ ಇದೆ. ನಮ್ಮಲ್ಲಿ ಲೇಡೀಸಿಗೂ ಕೂಡ ಲಿವೈಸಲ್ಲಿ ಜೀನ್ಸ್ ಸಿಗುತ್ತೆ. ಪ್ರೈಸ್ ಬಂದು ತುಂಬ ರೀಸನಬಲ್ ಆಗಿದೆ. ಒಂದು ಸಲ ಬಂದು ವಿಸಿಟ್ ಮಾಡಿ. ಇದರಲ್ಲಿ ಕೂಡ ಬೂಟ್ ಕಟ್ಟು, ಬ್ಯಾಗಿ ಪ್ಯಾಂಟ್ಸು ಎಲ್ಲ ವೆರೈಟಿನೂ ಸಿಗುತ್ತೆ.
okay ಓಕೆ
visit ಮಾಡಿ. ನಿಮಗೆ ಜೆಂಟ್ಸಲ್ಲಿ ಟೀ ಶರ್ಟ್ಸ್ ಎಲ್ಲ ನಮ್ಮ ಹತ್ರ ತುಂಬ ಯೂನಿಕ್ ಡಿಸೈನ್ಸ್ ಇದೆ. ನಿಮಗೆ US Polo, Camel Active ಮತ್ತು ಇನ್ನು ಎಲ್ಲ ಸ್ವಲ್ಪ ಫಂಕ್ ಎಲ್ಲ ಥರ ಬ್ರ್ಯಾಂಡು ಕೂಡ ನಿಮಗೆ ಸಿಗುತ್ತೆ. ಎಸ್ ಇಂದ XXL, XXXL ತನಕನೂ ಇದೆ. ಸ್ವಲ್ಪ ತೋರಿಸ್ತಾ ಹೋಗ್ತೀನಿ ನಿಮಗೆ ಟೀ ಶರ್ಟ್ಸ್ ಎಲ್ಲ.
okay
round colour, V colour ಈ ಥರ ಎಲ್ಲ ಸಿಗುತ್ತೆ. ಕಲರ್ಸಲ್ಲೂ ಅಷ್ಟೇ, ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಸಿಗುತ್ತೆ. ಓನ್ಲಿ 275 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ ಟೀ ಶರ್ಟಿಂದು. 275ಇಂದ 650 ಹೈಯೆಸ್ಟ್ ಪ್ರೈಸು.
ಓಕೆ
ಶರ್ಟ್ಸಲ್ಲಿ ಬಂದರೆ Indian terrain brand ಸಿಗುತ್ತೆ, ಇನ್ನು ಜಾನ್ ಪ್ಲೇ ಸಿಗುತ್ತೆ.
okay.
ಮತ್ತು ನಿಮಗೆ ಮೆಟೀರಿಯಲ್ ನೋಡಿ ಕಾಟನಲ್ಲೂ ಸಿಗುತ್ತೆ, ಲೆನಿನ್ಸ್.
ಇದೇನು ಮೆಟೀರಿಯಲ್, ಯಾವ ಯಾವುದು?
ಇದು ಕಾಟನ್ನು, ಕಾಟನ್ನು ಸಾಫ್ಟ್ ಇದೆ.
ಓಕೆ ಓಕೆ
ಇದು ನೋಡಿ ಲೆನಿನ್ ಮೆಟೀರಿಯಲ್. ಎಸ್ ಇಂದ XXL, XXXL ತನಕನೂ ಶರ್ಟ್ಸ್ಗಳು ಸಿಗುತ್ತೆ. ಮೆಟೀರಿಯಲ್ ನೋಡಿ,
ಲೆನಿನಾ?
Pure linen.
ಏನು ರೇಂಜ್ ಇದೆ ಇದು?
ಇದು ಓನ್ಲಿ 600 ರೂಪಾಯಿ ಅಷ್ಟೇ. ನಿಮಗೆ ಡೆನಿಮಲ್ಲೂ ಕೂಡ ಸಿಗುತ್ತೆ.
ಹ್ಞೂ,
ಇಷ್ಟು ವೆರೈಟೀಸ್ ಇದೆ. ಮತ್ತು ನಮ್ಮಲ್ಲಿ ಇನ್ನೊಂದಂದರೆ ಯಾವುದನ್ನು ನಾವು ಇಟ್ಟಿರಲ್ಲ, ಎಲ್ಲ ಕೂಡ ಹ್ಯಾಂಗ್ ಮಾಡಿರ್ತೀವಿ.
ಈ ವೈಟ್ ಒಂದು ತೋರಿಸ್ಬೋದಾ?
ವೈಟು ನಮ್ಮಲ್ಲಿ ತುಂಬ ಮೂವಿಂಗ್ ಇದೆ.
ಹೌದಲ್ಲ, ಚೆನ್ನಾಗಿದೆ.
ಹಾಂ, ಇದು ಕೂಡ ಓನ್ಲಿ 600 ರೂಪಾಯಿ. ಇದರಲ್ಲಿ ನಿಮಗೆ ಕಲರ್ ಆಪ್ಷನ್ ಸಿಕ್ಕಾಪಟ್ಟೆ ಇದೆ.
ಓಕೆ ಓಕೆ.
ಮರೂನ್ ಇದೆ, ಪಿಂಕ್,
ಬ್ಲ್ಯಾಕ್ ಸಕ್ಕತ್ತಾಗಿದೆ. ವೈಟ್ ಇರೋರಿಗೆ ಚಿಂದಿ ಇದೆ ಅಂತ ಇದೆ ಬ್ಲ್ಯಾಕ್.
ಬ್ಲೂ
ನೋಡಿ, ನನ್ನ ಆಡಿಯನ್ಸಲ್ಲಿ ತುಂಬ ಜನ ಜೆಂಟ್ಸ್ ಇದ್ದೀರಾ, ಬಂದರೆ ಈ ಬ್ಲ್ಯಾಕ್ ಅಂತೂ ಆರಿಸ್ಕೊಬಿಡಿ, ಸಕ್ಕತ್ತಾಗಿದೆ ಮಾತ್ರ. ವೈಟು ಅಷ್ಟೇ.
ಬ್ಲೂ ಇದೆ, ಸುಮಾರು ಕಲರ್ಸ್ ಇದೆ. ಗ್ರೀನ್ ಇದೆ, ಈ ಬ್ಲೂ ಇದೆ.
ಓಕೆ, ಇದು ಚೆನ್ನಾಗಿದೆ. ಫ್ಯಾಬ್ರಿಕ್ ಟಚ್ ಮಾಡಿ ನೋಡ್ತಾ ಇದ್ದೆ, ಚೆನ್ನಾಗಿದೆ.
ಇದು ಕಾಟನ್ ಮಿಕ್ಸ್ ಲೆನಿನ್.
ಹ್ಞೂ, ಹೌದಾ?
ಹಾಂ, ಇವಾಗಿನ ಟ್ರೆಂಡ್ ಪ್ರಿಂಟೆಡ್, ಶರ್ಟಲ್ಲಿ ಪ್ರಿಂಟೆಡ್.
ಓಕೆ. ಹಾಂ,
ನಿಮಗೆ ಇವಾಗ ಜೆಂಟ್ಸ್ ವೇರಿಗೆ ಬಂದರೆ ಉಡೀಸ್ ಇವಾಗೆಲ್ಲ ಇದು ಟ್ರೆಂಡು ಹುಡುಗ್ರದು.
ಹ್ಞೂ,
ನಿಮಗೆ ಆರ್ಮಿ ಕಲರಲ್ಲೂ ಸಿಗುತ್ತೆ. ಇದು ನಮ್ಮ ಹತ್ರ ಮೋಸ್ಟ್ ತುಂಬ ಅಂದರೆ ಕೇಳ್ತಾ ಇರೋದೇ ಇದು, ತುಂಬ ಸೇಲ್ ಆಗಿದೆ ಕೂಡ ಇದು.
ಏನಿದೆ ಅದು ರೇಟು?
ಇದು 600 ರೂಪಾಯಿ ನಿಮಗೆ, 600.
600. ಓಕೆ
ಇದು ಫ್ಲೈಯಿಂಗ್ ಮಿಷಿನ್ ಉಡಿ, ಇದೊಂದೇ ಕಾಸ್ಟ್ಲಿ ಸ್ವಲ್ಪ, 850.
ಓಕೆ.
ಇನ್ನೆಲ್ಲ ನಿಮಗೆ 450 ರೂಪಾಯಿಂದನೂ ಕೂಡ ನಮ್ಮಲ್ಲಿದೆ. ಇದು ನೋಡಿ, ಅದರಲ್ಲೇ ಕಲರು, ಇದು ಕೂಡ ಅದರಲ್ಲೇ ಕಲರು.
ಹ್ಞೂ ಹ್ಞೂ
ಸೊ ಕಲರ್ ಆಪ್ಷನ್ನು ಕೂಡ ಇದೆ. ಇದು ಕೂಡ ಫ್ಲೈಯಿಂಗ್ ಮಿಷಿನ್ ಉಡಿನೇ. ನಿಮಗೆ ಇದೆಲ್ಲ ತುಂಬ ಕಮ್ಮಿ ಪ್ರೈಸು, ಇದೆಲ್ಲ 400 ರೂಪಾಯಿ ಅಷ್ಟೇ.
ಓಕೆ. ಹ್ಞೂ
ಓ, ಇವಾಗಿಂದೇನೋ ಬೆರೆಟ್ ಥರ ಬೇರೆ ಬಂದಿದೆ. ರೈನ್ ಮತ್ತು ಚಳಿಗೋಸ್ಕರನೂ ಕೂಡ ಇದಿದೆ.
ಹ್ಞೂ
ಇದು ಕೂಡ ಇದು ಓನ್ಲಿ 500 ರುಪೀಸ್ ನಮ್ಮ ಹತ್ರ. ಇದು ನೋಡಿ, ಇದು ಒಂದಿದೆ. ಇದರಲ್ಲಿ ವೈಟು, ಯೆಲ್ಲೋ, ಈ ಗ್ರೇ ಮೂರು ವೆರೈಟಿ ಸಿಗುತ್ತೆ. ಮತ್ತು ಬ್ಲ್ಯಾಕ್ ಒಂದು ಸಿಗುತ್ತೆ ವಿತ್ ಜಿಪ್ಪು. ನಿಮಗೆ ಕ್ಯಾಪ್ ಬರಲ್ಲ. ಇದು ಓನ್ಲಿ 600 ರುಪೀಸ್ ನಿಮಗೆ. ಜೆಂಟ್ಸಲ್ಲಿ ಪೀಟರ್ ಇಂಗ್ಲೆಂಡು, ಲಿವೈಸು, CK ಹಲವಾರು ಬ್ರ್ಯಾಂಡ್ಗಳು ಸಿಗುತ್ತೆ. ಇನ್ನೂ ಪೀಟರ್ ಇಂಗ್ಲೆಂಡ್ ಇದೆಲ್ಲ ಓನ್ಲಿ ನಿಮಗೆ 750 ರೂಪಾಯಿಗೆ ಸಿಗುತ್ತೆ.
ಓಕೆ.
ಇನ್ನು ಹೈಯರ್ ಎಂಡ್ ಅಂತ ಅಂದರೆ ಒಂದು 1200, 1300 ತನಕನೂ ಅಷ್ಟೇ ಜೀನ್ಸ್ ಇರೋದು.
ಹಾಂ.
ನಿಮಗೆ ಲಿವೈಸ್ ಎಲ್ಲ ತುಂಬ ರೀಸನಬಲಾಗಿ ಸಿಗುತ್ತೆ. ಜೀನ್ಸು ಕ್ವಾಲಿಟಿನೂ ನೋಡಿ ತುಂಬ ಚೆನ್ನಾಗಿದೆ. ಇದೆಲ್ಲ ಲಿವೈಸು. ನಿಮಗೆ ಆ್ಯಂಕಲ್ ಲೆಂತ್ ಬೇಕಾ, ಫುಲ್ ಲೆಂತ್ ಬೇಕಾ, ಎಲ್ಲ ಕೂಡ ಇದೆ.
ಹ್ಞೂ ಹ್ಞೂ
ಕಲರ್ ಆಪ್ಷನ್ ಕೂಡ ತುಂಬ ಇದೆ ನಿಮಗೆ. ಲೈಟ್, ಡಾರ್ಕ್, ಗ್ರೇನಲ್ಲಿ dark grey, light grey ಎಲ್ಲ ಆಪ್ಷನು ಕೂಡ ಇದೆ.
okay
ಇದೊಂದು ಜಾಕೆಟ್ ನೋಡಿ, ಫೋಲ್ಡ್ ಮಾಡಿಕೊಂಡು ಪಾಕೆಟಲ್ಲಿ ಇಟ್ಕೊಂಡು ಹೋಗ್ಬೋದು. ತುಂಬ ಟ್ರಾನ್ಸ್ಪರೆಂಟ್ ಇದೆ, ಬಟ್ ತುಂಬ ಬೆಚ್ಚಗಾಗುತ್ತೆ.
ಓಕೆ
ಇದೆಲ್ಲ ನಿಮಗೆ ಓನ್ಲಿ 650 ರೂಪಾಯಿ.
ಓಕೆ.
ಎಲ್ಲ ನೋಡಿ ಶರ್ಟ್ಸು 250 ರೂಪಾಯಿ ಓನ್ಲಿ. ಜಿಮ್ಮಿಗಾದರೂ ಯೂಸ್ ಮಾಡ್ಬೋದು, ವಾಕಿಂಗಾದರೂ ಯೂಸ್ ಮಾಡ್ಬೋದು. ನಮ್ಮಲ್ಲಿ ಬಾಯ್ಸಿಗೆ ನೈಟ್ ವೇರ್ಸ್ ಕೂಡ ಇದೆ. ಇದೆಲ್ಲ 450 ರುಪೀಸ್. ಕಾಟನ್, ಹಾಂ, ಕಾಟನ್ನು ಲೈಕ್ರಾ ಮೆಟೀರಿಯಲ್ಲು ಇದೆ.
ಸಾಫ್ಟ್ ಅಲ್ಲ?
ನಿಮಗೆ 250ಯಿಂದ ಒಂದು 350ನೇ ಹೈಯೆಸ್ಟ್ ಪ್ರೈಸ್ ಇದೆಲ್ಲ.
ಟೀ ಶರ್ಟ್ಸಲ್ಲಿ ಕಲರ್ ಚೆನ್ನಾಗಿದೆ ಇದು.
ಹಾಂ, ಟೀ ಶರ್ಟ್ಸ್ ಎಲ್ಲ ಗ್ರೀನು, ಇದೆಲ್ಲ 250 ರೂಪಾಯಿ ಓನ್ಲಿ.
ಓಕೆ
ಇದು ಕೂಡ ತುಂಬ ಮೂವಿಂಗ್ ಇದೆ ನಮ್ಮಲ್ಲಿ.
ಓಕೆ ಸ್ನೇಹಿತರೆ, ಸೊ ನಾನು ಪರ್ಚೇಸ್ ಮಾಡ್ತಾ ಇದ್ದೀನಿ, ಬರೀ ಬಂದಷ್ಟೇ ನೋಡ್ತಾ ಇಲ್ಲ, ನಿಜವಾಗ್ಲೂ ಪರ್ಚೇಸ್ ಮಾಡ್ತಾ ಇದ್ದೀನಿ. ಬಾಯ್ಸು ಮತ್ತು ಜೆಂಟ್ಸ್ಗೆ ಟ್ರಯಲ್ ನೋಡೋದಕ್ಕೆ ಅವಕಾಶ ಕೂಡ ಇದೆ. ಟ್ರಯಲ್ ನೋಡಿಬಿಟ್ಟು ನೀವು ಇಷ್ಟ ಆದರೆ ತೊಗೋಬೋದು. ಇದೇನು ನೀವು ತೊಗೊಳ್ಳೇಬೇಕು ಅನ್ನೋದು ಒಂದು ಏನು ಬಲವಂತ ಇಲ್ಲ. ನೀವು ಶಾಪ್ಗೆ ವಿಸಿಟ್ ಮಾಡಿ ಬಟ್ಟೆ ಕ್ವಾಲಿಟಿ ಎಲ್ಲ ಹೇಗಿದೆ ಚೆಕ್ ಮಾಡಿಬಿಟ್ಟು ಆಮೇಲೆ ಪರ್ಚೇಸ್ ಮಾಡ್ಬೋದು. ಸೊ ನನಗೆ ಇಲ್ಲಿ ಬಂದು ನೋಡಿದಾಗ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನನ್ನ ಕಸಿನ್ ಕೂಡ ಹೇಳಿದ್ಲು, ಶ್ವೇತಾ ಅವರು ಕೂಡ ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾರೆ. ಸೊ ನೋಡೋಣ, ಒಂದ್ಸಲ ವಿಸಿಟ್ ಮಾಡೋಣ, ಮತ್ತು ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶ ಸಿಗುತ್ತಾ ಕೇಳೋಣ ಅಂದ್ಕೊಂಡೆ. ಸೊ ಅವಕಾಶವನ್ನು ಕೊಟ್ಟರು, ಹಾಗಾಗಿ ನಿಮಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋನ ತೋರ್ಸೋಕ್ಕಾಯಿತು. ಮತ್ತು ಇದೊಂದು ನೋಡ್ತಾ ಇದ್ದೀನಿ, ಯಾಕಂದರೆ ನಾನು ಹೊರಗಡೆ ಎಲ್ಲ ಟ್ರಾವೆಲೆಲ್ಲ ತುಂಬ ಮಾಡ್ತಿರ್ತೀನಿ, ನಿಮಗೂ ಗೊತ್ತು. ನನಗೆ ಇದೊಂದು ಇಷ್ಟ ಆಗಿದೆ, ನೋಡೋಣ ಸೈಜು ಹೇಗೆ ಅಡ್ಜಸ್ಟ್ ಆಗುತ್ತೆ ಅದನ್ನು ನೋಡಿಬಿಟ್ಟು ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಲೆಗಿನ್ಸ್ ಕೂಡ ಚೆನ್ನಾಗಿದೆ ಇಲ್ಲಿ, ಮತ್ತು ರೀಸನಬಲ್ ರೇಟ್ ಕೂಡ ಇದೆ.
ಮೇಡಮ್ ತುಂಬ ಇಷ್ಟಪಟ್ಬಿಟ್ಟು 4 ಡ್ರೆಸ್ ತೊಗೊಂಡಿದ್ದಾರೆ. ನಮ್ಮ ಶಾಪಲ್ಲಿ ಫಸ್ಟ್ ಇಷ್ಟ ಆಗಿ ಡ್ರೆಸ್ಸೇ ಇದು.
ಹೌದಾ?
ಬಟ್ ಒಂದು ಸೈಜ್ ಚಿಕ್ಕದು, ಅಂದರೆ ಸ್ವಲ್ಪ ಟೈಟ್ ಆಗ್ತಾ ಇರೋದ್ರಿಂದ ಅವರು ಒತ್ತಿ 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 ಹೇಳಿದ್ದಾರೆ, ಶ್ವೇತಾ ನನಗೆ ನೆಕ್ಸ್ಟ್ ಟೈಮು ಇದು ನೆಕ್ಸ್ಟ್ ಸೈಜ್ ನನಗೆ ಬೇಕೇ ಬೇಕು ಅಂತ.
ಓಕೆ,
ಸೊ ನೆಕ್ಸ್ಟ್ ಟೈಮ್ ಹೋದಾಗ ಅವರಿಗೋಸ್ಕರ ಇದನ್ನು ಹುಡುಕಿ ನಾನು ತರಲೇಬೇಕು, ತಂದೆ ತರ್ತೀನಿ.
ತರಿಸ್ಲೇಬೇಕು, ಇಲ್ಲಾಂದ್ರೆ ಬಿಡಲ್ಲ.
ಡೆನಿಮಲ್ಲಿ ಒಂದು ಎಲ್ ಸಿಕ್ಕಿದೆ, ಇದು ಕೂಡ ತುಂಬ ಕಂಫರ್ಟಬಲ್ ಇತ್ತು ಮತ್ತು ಅವ್ರಿಗೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದು ಅವರು ಇವಾಗ ತಗೊಳ್ತಾ ಇದ್ದಾರೆ.
ಹಾಂ, ಓಕೆ, ಇದು ಪರ್ಚೇಸ್ ಮಾಡ್ತಿದ್ದೀನಿ ಸ್ನೇಹಿತರೆ.
ಅದ್ರ ಜೊತೆಗೆ ಈ ಜಾಕೆಟು ಅವ್ರು ಹಾಕಿದ್ಮೇಲೆ ನನಗೆ ತುಂಬ ಇಷ್ಟ ಆಯಿತು.
ಕೊಡಲ್ಲ ಇವಾಗ ಶ್ವೇತಾ.
ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದೆ ಇದು.
ಹೌದು, ಯಾವ ಡ್ರೆಸ್ಸಿಗೆ ಬೇಕಾದ್ರೂ ಮ್ಯಾಚ್ ಮಾಡ್ಕೋಬೋದು ಆಯಿತಾ.
ಹೌದು,
ಈವನ್ ದೋ ನೀವು ಟೀ ಶರ್ಟ್ ಕೂಡ ಜೀನ್ಸ್ ಜೊತೆನೂ ಮ್ಯಾಚ್ ಮಾಡ್ಕೋಬೋದು. ಕುರ್ತೀಸಿಗಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಮ್ಯಾಚ್ ಆಗುತ್ತೆ. ಸೊ ತಗೋತಾ ಇದ್ದೀನಿ ಎರಡು, ನಾನು ಅದನ್ನೇ ತೊಗೊತಾ ಇದ್ದೀನಿ, ಜಾಕೆಟ್ಸೇ ತಗೋತಾ ಇದ್ದೀನಿ.
ತುಂಬ ಕ್ಯೂಟಾಗಿದೆ. ಮತ್ತು ಇನ್ನೊಂದು ಸ್ಲೀವ್ಲೆಸ್ ಜಾಕೆಟ್ ಕೂಡ ತಗೊಂಡಿದ್ದಾರೆ.
ಓಕೆ, ನಿಮ್ಮ ಶಾಪ್ ನಂಬರ್ ಏನಾದ್ರು ಇದ್ದರೆ ಕೊಡ್ಬೋದಾ?
ಖಂಡಿತ
ಮತ್ತು ಆನ್ಲೈನ್ ಶಾಪಿಂಗ್ ಏನಾದ್ರು ಉಂಟಾ? ಕೊರಿಯರ್ ಫೆಸಿಲಿಟಿ ಆ ಥರ ಏನಾದ್ರು ಮಾಡೋ?
ಆ ಥರ ಮಾಡೋ ಐಡಿಯಾ ಇದೆ, ಬಟ್ ಸದ್ಯಕ್ಕಿಲ್ಲ.
ಓಕೆ,
ಮತ್ತು ನಂದು ನಂಬರ್ ಬಂದುಬಿಟ್ಟು ಇದು ಏನು ಕಾಣಿಸ್ತಾ ಇದೆ, 8884332293 ಈ WhatsApp number.
ಹ್ಞೂ, ವಾಟ್ಸಪ್ ನಂಬರಾ?
ಈ ನಂಬರ್ನ ಸೇವ್ ಮಾಡಿಕೊಂಡು ಮಿಸ್ ಕಾಲ್ ಕೊಡಿ.
ಓಕೆ
ಸೊ ನಂದು ಏನೇ ಅಪ್ಡೇಟ್ ಇದ್ದರೂ ಡೈಲಿ ಸ್ಟೇಟಸ್ ಬರ್ತಾ ಇರುತ್ತೆ.
ಓಕೆ, ಶಾಪ್ ರಿಲೇಟಿವ್ ಮಾತ್ರ.
ಶಾಪ್ ರಿಲೇಟಿವ್ ಮಾತ್ರ, shop relative ಏನೇ ಅಪ್ಡೇಟ್ ಇದ್ರೂ ಬರ್ತಾ ಇರುತ್ತೆ.
Okay okay
so ನೀವು ಅಪ್ಡೇಟ್ಸು ನಿಮಗೆ ಸಿಗ್ತಾ ಇರುತ್ತೆ.
okay, thank you Shweta.
ನಿಮಗೆ ತುಂಬ ತುಂಬ ಮನಸ್ಪೂರ್ವಕವಾಗಿ ಧನ್ಯವಾದಗಳು.
ನನಗೇನೋ ವರ್ತ್ ಅನ್ನಿಸ್ತು ಆಯಿತಾ. ನೀವು ಕ್ಲಾತ್ ಎಲ್ಲ ನೋಡ್ಬೋದು, ನಾನು ಸೆಲೆಕ್ಷನ್ ಮಾಡ್ಕೊಂಡಿರೋದು ತುಂಬಾ ಚೆನ್ನಾಗಿದೆ ಆಯಿತಾ ಇದೆಲ್ಲ. ಸೊ ಹಾಗಾಗಿ ಪರ್ಚೇಸ್ ಮಾಡ್ತಾ ಇದ್ದೀನಿ.
ನನಗೆ ಪರ್ಸ್ನಲಿ ಮತ್ತು ನಾವು ಅಣ್ಣಂಗೆ ತ್ರಿವೇಣಿ ಮೇಡಮ್ ವ್ಲಾಗು ತುಂಬ ಇಷ್ಟ. ಅವ್ನು ಯಾವಾಗಲೂ ಹೇಳ್ತಾ ಇರ್ತಾನೆ ಹಿಸ್ಟಾರಿಕಲ್ದು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
Thank you. Okay,
ಸೊ ನಾನು ರೆಗ್ಯುಲರಾಗಿ ಇವ್ರದ್ದು ವೀಡಿಯೋಸ್ ನೋಡ್ತಾ ಇರ್ತೀನಿ. ಈ ಥರ ಯೂಟ್ಯೂಬ್ ವ್ಲಾಗರ್ನ ನಾನು ಮೀಟ್ ಮಾಡಿದ್ದು ಫಸ್ಟ್ ಟೈಮ್. ಸೊ ಹಂಗಾಗಿ ನನಗೆ ಖುಷಿ ಆಗ್ತದೆ.
thank you.
ಒಂದ್ಸಲ ಮೀಟ್ ಮಾಡಿದ್ದೆ, ಜಾಸ್ತಿ ಮಾತಾಡೋಕ್ಕಾಗಿರಲಿಲ್ಲ.
Okay.
So ಇವತ್ತು ಲಾಂಗ್ ಟೈಮ್ ಅವ್ರ ಹತ್ರ ನಾನು ಟೈಮ್ ಸ್ಪೆಂಡ್ ಮಾಡಿದೆ. ಅವರಿಂದ ನಾನು ಕಲಿಯೋದು ಮಾತಿನ ಶೈಲಿ ನನಗೆ ತುಂಬ ಇದೆ ಅಂತ ಅನ್ನಿಸ್ತು.
ಇಲ್ಲ ಶ್ವೇತಾ, ನಿಮ್ಮ ಕನ್ನಡ ತುಂಬ ಚೆನ್ನಾಗಿದೆ.
ನಾನು ಅವ್ರು ಮಾತಾಡೋದೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಎಷ್ಟು ತಾಳ್ಮೆ ಇದೆ. ಒಂದು ನಾನು ನೋಡಿದ್ದು ಅವರಲ್ಲಿ ಪೇಷನ್ಸ್ ನೋಡಿದೆ, ಆಮೇಲೆ ಅವ್ರದ್ದು ಪದಗಳ ಉಚ್ಚಾರಣೆ ನೋಡಿದೆ, ಅವ್ರದ್ದೆಲ್ಲೂ ಮಿಸ್ಟೇಕ್ ಆಗಲ್ಲ, ಒಂದು ಎಲ್ಲೂ ಆಚೆ ಈಚೆ ಆಗಲ್ಲ. ಸೊ ನನಗಾಗಿ ತುಂಬ ಇಷ್ಟ ಆಯಿತು ನನಗೆ. ಮತ್ತು ನೀವು ನಮ್ಮ ಶಾಪಿಗೆ ವಿಸಿಟ್ ಮಾಡಿದ್ದು ನನಗೆ ತುಂಬ ಖುಷಿ ಇದೆ.
Okay.
Thank you.
Shweta ಅವರು ಫ್ರೆಂಡ್ ಆಗಿಬಿಟ್ರು. ನನ್ನ ಮುಂಚೆ ಇವ್ರದ್ದು ಒಂದು ಹೋಟ್ಲ್ ಇತ್ತಲ್ಲ ನಿಮ್ಮದು, ಕರಾವಳಿ ಮೆಸ್, ಅಲ್ಲೊಂದು ಸಲ ಮೀಟ್ ಮಾಡಿದ್ದೆ.
ಹಾಂ ಹಾಂ, ಕರಾವಳಿ ಮೆಸ್.
ತುಂಬ ಚೆನ್ನಾಗಿ ಆ್ಯಂಬಿಯನ್ಸು ಮತ್ತು ಅಲ್ಲಿ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಇವಾಗ ಅದು ಇಲ್ವಂತೆ ಸದ್ಯಕ್ಕೆ.
ಹಾಂ,
ಬಟ್ಟೆ ಅಂಗಡಿನ ಓಪನ್ ಮಾಡ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ವಿಷಯ ನಿಮಗೆ ಏನು ಹೇಳಬೇಕು ಅಂತಂದರೆ, ಅವರು ಕೂಡ ಯೂಟ್ಯೂಬರ್ ಇದ್ದಾರೆ. ಅವರು ತುಂಬಾ ಚೆನ್ನಾಗಿ ಅವ್ರದ್ದು ಕೆಲವೊಂದು ವ್ಲಾಗ್ಸ್ಗಳನ್ನು ನಾನು ನೋಡಿದ್ದೀನಿ. ನಮ್ಮ ಕಡೆ ಭಾಗದವರೇ ಅನ್ನೋದು ಒಂದು ನಮಗೂ ಕೂಡ ಖುಷಿ, ನಾವು ಹಾಸನದವರೇ ಅಲ್ವಾ. ಹಾಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳಿ. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ವೀಡಿಯೋಸ್ ಮಾಡೋದು ಅದೆಲ್ಲ ಇಷ್ಟ. ಬಟ್ ನನಗೆ ಪರ್ಸ್ನಲಿ ನಿಮ್ಮ ಹತ್ರ ಹೇಳಬೇಕು ಅಂತಂದರೆ ನಾನು ಟೆಕ್ನಿಕಲಿ ಸ್ವಲ್ಪ ಹಿಂದೆ ಇರೋಳು.
ಓಕೆ
ನನಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಏನೋ ವೀಡಿಯೋ ಮಾಡ್ತೀನಿ, ಎಡಿಟ್ ಮಾಡ್ತೀನಿ, ಹಾಕ್ತೀನಿ, ಅದ್ರ ಬಗ್ಗೆ ನಾಲೆಡ್ಜು ನನಗೆ ತುಂಬ ಅಂದರೆ ತುಂಬ ಕಮ್ಮಿ ಇದೆ.
ಓಕೆ
ಸೊ ಇವಾಗ ನಾನು ತ್ರಿವೇಣಿ ಮೇಡಮ್ ಹತ್ರನೇ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ
ಸ್ವಲ್ಪ ಟೈಮು ಕೂಡ ನನಗೆ ಸಾಕಾಗ್ತಾ ಇಲ್ಲ.
ಓಕೆ.
ಸೊ ಇಲ್ಲೇ ಸ್ವಲ್ಪ ಕೆಲಸ.
ಹ್ಞೂ ಹ್ಞೂ ನೇಮ್ ಏನಿದೆ ಹೇಳಿ, ನೋಡೋ ಅಂಥವ್ರು ಚೆಕ್ ಮಾಡ್ತಾರೆ.
ಹಾಸನ್ ಬಡ್ಡೀಸ್ ಅಂತ ನಮ್ಮದು ಯೂಟ್ಯೂಬ್ ನೇಮ್ ಬಂದ್ಬಿಟ್ಟು.
ಓಕೆ ಓಕೆ ಓಕೆ.
ನಾವಿಬ್ಬರು ಫ್ರೆಂಡ್ಸ್ ಇದ್ದೀವಿ, ತುಂಬ ಆತ್ಮೀಯ ಫ್ರೆಂಡ್ಸ್. ಹಾಗಾಗಿ ನಾನು ಅವಳನ್ನ ಬಿಟ್ಟು ನನ್ನನ್ನು ಏನೂ ಮಾಡಲ್ಲ, ನಾನು ಅವಳನ್ನ ಬಿಟ್ಟು ಏನೂ ಮಾಡಲ್ಲ.
ಹ್ಞೂ
ಸೊ ಹಾಗಾಗಿ ನಾವು ನಮ್ಮಿಬ್ರನ್ನೇ ಹಾಸನ್ ಬಡ್ಡೀಸ್ ಅಂತ ಹೇಳ್ಬಿಟ್ಟು ನಾನು ಅದೇ ನೇಮ್.
ಹೆಸರು ಕೊಡೋದಕ್ಕೆ ಕಾರಣ ಆಯಿತು. ಓಕೆ, ಅವ್ರ ಹೆಸ್ರೇನು ಹೇಳ್ಬೋದಾ?
ಹೆಸರು ಸಪ್ತಮಿ ಅಂತ ಅವಳ ಹೆಸರು.
ಓಕೆ ಓಕೆ
ಸೊ ಅವಳು ನಮ್ಮ ಅಣ್ಣನ ವೈಫು. ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿದ್ರೆ ಎಲ್ಲ ಫುಲ್ಲ ಡೀಟೇಲ್ಸ್ ಎಲ್ಲ ಸಿಕ್ಬಿಡುತ್ತೆ.
ಓಕೆ, ನಿಮ್ಮ ಅತ್ತಿಗೆನೇ ನಿಮ್ಮ ಬೆಸ್ಟ್ ಫ್ರೆಂಡಾ?
ಹೌದು ಹೌದು.
ಓಕೆ, ನೋಡಿ ಈ ಥರ ಎಲ್ಲ ತುಂಬ ಕಮ್ಮಿ ಅಲ್ಲ, ತುಂಬ ಖುಷಿ ಆಯಿತು. ಆಲ್ the best ನಿಮ್ಮ ಚಾನಲ್ಗೂ ಕೂಡ ಮತ್ತು ನಿಮ್ಮ ಶಾಪ್ಗೂ ಕೂಡ ಆಲ್ the best ಆಯಿತಾ.
Thank you. ಹಾಗೆ ನಿಮ್ಮ ಚಾನಲಲ್ಲಿ ನನ್ನ ಚಾನಲ್ ಬಗ್ಗೆ ಮಾತಾಡಿದ್ದು ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಮಾತಾಡ್ತೀರಾ ಅಂತ.
ಹ್ಞೂ ಇಲ್ಲ ಇಲ್ಲ, ಹಾಗೇನಿಲ್ಲ.
ಅದು ನನಗೆ ಹಾರ್ಡ್ಲಿ ತುಂಬ ಖುಷಿ ಆಯ್ತು.
ಒಂದು ಚಾನಲ್ ಬಗ್ಗೆ ಇರ್ಬೋದು ಅಥವಾ ಬೇರೆಯವ್ರ ಬಗ್ಗೆ ಏನಾದರೂ ನಾನು ಮಾತಾಡ್ತೀನಿ ಅಂತ ಅಂದರೆ ನಾನು ಡೆಫಿನೆಟ್ಲಿ ತಿಳ್ಕೊಡಿ, ಅವ್ರನ್ನ ನಾನು ಅಬ್ಸರ್ವ್ ಮಾಡಿರ್ತೀನಿ. ಅಬ್ಸರ್ವ್ ಮಾಡ್ದಲೇ ಅಥವಾ ನಾನು ಅವ್ರದ್ದು ಕಂಟೆಂಟ್ ನೋಡ್ದಲೇ ನಾನು ಮಾತಾಡಲ್ಲ. ಇವ್ರದ್ದು ಅಷ್ಟೇ ಕೆಲವೊಂದು ಇವರು ನಿಮ್ಮ ತಾಯಿ ಮನೇಲೆಲ್ಲ ವೀಡಿಯೋಸ್ ಮಾಡಿದಾರಲ್ಲ, ಅದು ನಾನು ನೋಡಿದ್ದೀನಿ ಆಯಿತಾ.
ಹಾಂ ಹೌದು.
ಇವ್ರ ಮನೆ ಕೂಡ ತುಂಬ ಚೆನ್ನಾಗಿದೆ. ಇದು ಅದನ್ನು ಕೂಡ ಕೆಲವೊಂದು ಭಾಷೆನೂ ಅಷ್ಟೇ, ಅವ್ರದ್ದು ಕನ್ನಡ MA ಪದವಿಯಾಗಿದೆ ಅನ್ಸುತ್ತೆ.
ಹಾಂ ಹೌದು.
ಅವ್ರದ್ದು ಕೂಡ ನನಗಿಂತ ಚೆನ್ನಾಗಿದೆ ಹೇಳಬೇಕು ಅಂತ ಅಂದರೆ. ನನಗೆ ಕೆಲವೊಂದೊಂದು ಪದಗಳ ಉಚ್ಚಾರಣೆಗಳು ಸರಿಯಾಗಿ ಬರ್ತಿಲ್ಲ ಅಂತ ಕೆಲವರು ಹೇಳ್ತಿರ್ತೀರ, ಅದನ್ನು ಗಮನಿಸಿದ್ದೀನಿ. ಬಟ್ ಇವ್ರದ್ದು ತುಂಬ ಚೆನ್ನಾಗಿದೆ ಕನ್ನಡ. ಈ ವಿಡಿಯೋದಲ್ಲಿಯೂ ಸಹ ಇವ್ರ ಎಕ್ಸ್ಪ್ಲನೇಷನ್ ತುಂಬಾ ಚೆನ್ನಾಗಿತ್ತು. ಒಳ್ಳೇದಾಗಲಿ Shweta.
Thank you, thank you so much.
okay.